ಬೇಸಿಗೆ ಕಾಲ ಶುರುವಾಗಿದೆ. ಜೊತೆಗೆ ರೈತರಲ್ಲಿ ಬೆಳೆಗಳ ರಕ್ಷಣೆಯ ಬಗ್ಗೆ ಆತಂಕವೂ ಶುರುವಾಗಿದೆ. ಹೌದು, ಮಳೆಗಾಲ ಮಾತ್ರವಲ್ಲ, ಬೇಸಿಗೆ ಕಾಲದಲ್ಲಿಯೂ ಬೆಳೆಗಳು ಹಲವು ರೋಗಗಳಿಗೆ ತುತ್ತಾಗಿ ರೈತರು ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಹೀಗಾಗಿ ಬೇಸಿಗೆ ಹಂಗಾಮಿನಲ್ಲಿ ರೈತರು ಯಾವೆಲ್ಲ ಬೆಳೆಗಳನ್ನು ಬೆಳೆಯಬೇಕು ಹಾಗೂ ಬೆಳೆಗಳ ರಕ್ಷಣೆಗೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವುದರ ಕುರಿತು ಕೊಪ್ಪಳದ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ವಾಮನಮೂರ್ತಿ ಪುರೋಹಿತ್ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸೊ ಅದರಲ್ಲಿ ಕುಂಬಳ ಜಾತಿಯ ಅಲ್ಪಾವಧಿ ಬೆಳೆಗಳು ಬೆಳೆದು ಬಹಳ ಸೂಕ್ತ ಮತ್ತು ಅದಕ್ಕೆ ಮಾರುಕಟ್ಟೆಯಲ್ಲಿ ಬೆಲೆ ಕೂಡ ಸಿಗೋದ್ರಿಂದ ರೈತರು ಒಳ್ಳೆಯ ಲಾಭದಾಯಕವಾಗಿ ಈ ಬೆಳೆಗಳನ್ನು ಬೆಳೆಯಬಹುದು. ಅವು ಯಾವುವು? ಕುಂಬಳ ಜಾತಿಯಲ್ಲಿ ಬೆಳೀತಕ್ಕಂಥ ಬೆಳೆಗಳು ಅಂತಂದರೆ ಮುಖ್ಯವಾಗಿ ಸೌತೆ ಆಗಿರ್ಬೋದು, ಹಿರೇಬಳ್ಳಿ ಆಗಿರ್ಬೋದು ಮತ್ತು ಹಾಗಲಕಾಯಿ. ಇವು ಮೂರು ನಿಮಗೆ ತರಕಾರಿ ಬೆಳೆಗಳಾದರೆ, ತರಕಾರಿಯಲ್ಲಿ ಹಣ್ಣಿನ ಬೆಳೆ ಅಂದರೆ ಹಣ್ಣಿನ ಒಂದು ಉಪಯೋಗ ನಾವು ಯಾವಾಗ ಮಾಡ್ಕೋಬೋದು ಅಂದರೆ ಕಲ್ಲಂಗಡಿ, ಅದು ಕುಂಬಳ ಜಾತಿಗೆ ಸೇರಿದ್ದು. ಈ ಕುಂಬಳ ಜಾತಿಗೆ ಸೇರಿದ ಕಲ್ಲಂಗಡಿ ಕೂಡ ನೀವು ಮಾರ್ಚಲ್ಲಿ ಆರಂಭ ಮಾಡಬಹುದು. ಆದರೆ ನಿಮಗೆ ವ್ಯವಸ್ಥಿತವಾದ ನೀರಾವರಿ ಇರಬೇಕು, ಕಂಪಲ್ಸರಿ ನೀವು ಪ್ಲಾಸ್ಟಿಕ್ ಹೊದಿಕೆ ಹಾಕಿ ಮಾಡಬೇಕು. ಆಮೇಲೆ ಕೆಲವೊಂದು ತಳೆಗಳು, ಅದರಲ್ಲೂ ಅಲ್ಪಾವಧಿ ತಳೆಗಳು 60ರಿಂದ 70 ದಿವಸದ ಬರ್ತಕ್ಕಂಥ ತಳಿಗಳನ್ನು ಮಾತ್ರ ನೀವು ಈ ಕಲ್ಲಂಗಡಿಯನ್ನು ಬೆಳಿಬಹುದು. ಮಿಕ್ಕಿದ ಬೆಳೆಗಳಂತಂದರೆ ಟೊಮೆಟೊ ಕೂಡ ನಿಮಗೆ ಈ ಸೀಸನ್ನಲ್ಲಿ ಅಂದರೆ ಈ ಬೇಸಿಗೆಯಲ್ಲಿ ನಿಮಗೆ ಉತ್ತಮವಾದ ಬೆಲೆ ಸಿಗುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಬದನೆ, ಬೆಂಡೆ ಇವೆಲ್ಲವೂ ಕೂಡ ಏನಾಗಿದೆ, ಮಾರುಕಟ್ಟೆಯಲ್ಲಿ ಬೇಡಿಕೆ ಇರ್ತವೆ ಮತ್ತು ನಿಮಗೆ ಒಳ್ಳೆ ಬೆಲೆ ಸಿಗ್ತದೆ, ಅದರಿಂದ ನಿಮಗೂ ಲಾಭ ಆಗ್ಬೋದು. ಇವೆಲ್ಲ ಅಲ್ಪಾವಧಿ ಬೆಳೆಗಳು. ನೀರಿನ ಬೇಡಿಕೆ ಹೆಚ್ಚಾಗಿರೋದ್ರಿಂದ ನೀರಿನ ಅಂಶ ಜಾಸ್ತಿ ಇರ್ತಕ್ಕಂಥ ಟೊಮೆಟೊ ಮತ್ತು ಕಲ್ಲಂಗಡಿ ಅತಿ ಹೆಚ್ಚಿನ ಬೇಡಿಕೆಯನ್ನು ಹೊಂದಿರತಕ್ಕಂಥ ಬೆಳೆಗಳಾಗಿವೆ. ಸೊ ಈ ಬೆಳೆಗಳ ಬಗ್ಗೆ ಗಮನ ಕೊಟ್ಟು ರೈತರು ನಮ್ಮ ಸಲಹೆಯನ್ನು ಪಡೆದುಕೊಂಡು ಯಾವ್ಯಾವ ತಳಿ ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಮತ್ತು ಇನ್ನು ಮುಖ್ಯವಾಗಿ ಏನಂತಂದರೆ ಬೆಳೆಗಳು ಬೆಳೆದು ಒಂದು ರೀತಿ ಆದರೆ ತಳಿಗಳ ಆಯ್ಕೆ ಕೂಡ ಅತ್ಯಂತ ಮುಖ್ಯ. ಅದರ ಜೊತೆಗೆ ಅವರು ಯಾವ ರೀತಿ ನೀವು ಬಿತ್ತನೆ ಮಾಡಬೇಕು ಅಥವಾ ಸಸಿಗಳನ್ನು ತಂದು ನಾಟಿ ಮಾಡಬೇಕು ಅಂದರೆ ಕಂಪಲ್ಸರಿಯಾಗಿ ನೀವು ಏರು ಮಡಿ ಮಾಡಬೇಕು ಮತ್ತು ಪ್ಲಾಸ್ಟಿಕ್ ಹೊದಿಕೆ ಹಾಕಬೇಕು. ಆ ನಂತರ ನೀರಾವರಿ ಅಳವಡಿಸ್ಕೊಂಡೇ ನೀವು ಬೆಳೆ ಬೆಳಿಬೇಕು. ಒಂದು ವೇಳೆ ಹರಿ ನೀರಾವರಿ ಮಾಡ್ತಿದ್ರಿ ಅಂತಂದರೆ ಅದಕ್ಕೂ ಕೂಡ ನೀವು ಮಲ್ಚಿಂಗ್ ಹಾಕೊಂಡು ಮಾಡ್ಬೋದು ಅಥವಾ ಸಾವಯವ ಮಲ್ಚಿಂಗ್ ಅಂತ ಹೇಳ್ತೀವಿ. ಅದನ್ನು ಮಾಡೋದ್ರಿಂದ ಏನಾಗ್ತದೆ, ನೀರಿನ ಅಂಶ ಹಿಡ್ಕೊಂಡು ಅದು ಹೆಚ್ಚು ದಿನಗಳ ಕಾಲ ನೀರಿನ ಅಂಶ ಹಿಡ್ಕೊಳ್ಳೋದ್ರಿಂದ ನಿಮಗೆ ನೀರಿನ ಕೊರತೆ ಉಂಟಾಗೋದಿಲ್ಲ ಮತ್ತು ಬೆಳೆಗಳು ಸಮೃದ್ಧವಾಗಿ ಬೆಳೀತವೆ.
ಬೇಸಿಗೆ ಕಾಲದಲ್ಲಿ ಬೆಳೆಗಳನ್ನು ಬಾಧಿಸುವ ರಸ ಹೀರುವ ಕೀಟಗಳಾದ ಟ್ರಿಪ್ಸ್ ನುಸಿ, ಮೈಟ್ಸ್ ಹಾಗೂ ಹಸಿರು ಜಿಗಿ ಹುಳುಗಳ ನಿರ್ವಹಣೆಗೆ ಬೆಳಗ್ಗೆ ಅಂಟು ಕಾರ್ಡ್ಗಳನ್ನು ಬಳಸಬೇಕು ಹಾಗೂ ರಾತ್ರಿ ಹೊತ್ತಿನಲ್ಲಿ ದೀಪಾಕರ್ಷಕ ಬಲೆಗಳನ್ನು ಬಳಸಬೇಕು ಎನ್ನುತ್ತಾರೆ ತಜ್ಞರು.
ಕೀಟಗಳ ಒಂದು ಹಾವಳಿ ಜಾಸ್ತಿ ಇರ್ತದೆ, ಅದರಲ್ಲೂ ರಸ ಹೀರುವ ಕೀಟಗಳು. ಈ ರಸ ಹೀರುವ ಕೀಟಗಳಾದ ಥ್ರಿಪ್ಸ್ ನುಸಿ, ಮೈಟ್ ನುಸಿ ಇವು ಅತ್ಯಂತ ಹಾನಿಕಾರಕವಾಗಿರ್ತದೆ. ಅದರ ಜೊತೆಗೆ ಜಿಗಿ ಹುಳು ಅಥವಾ ಹಾಪರ್ಸ್ ಅಂತ ಹೇಳ್ತೀವಿ, ಅಂದರೆ ಜಾಸಿಡ್ಸ್, ಹಸಿರು ಜಿಗಿ ಹುಳು ಅಂತ ಹೇಳ್ತೀವಿ. ಅದು ಕೂಡ ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ. ಯಾಕಂದರೆ ಒಂದು ಕಡೆ ನೀವು ನೀರಾವರಿಯಲ್ಲಿ ಹತ್ತಿ ಬೆಳೀತಾ ಇರ್ತೀರಿ, ಇನ್ನೊಂದು ಕಡೆ ನಮ್ಮ ತರಕಾರಿ ಬೆಳೆಗಳಿರ್ತವೆ. ಸೊ ಒಂದಕ್ಕೊಂದು ಪೂರಕವಾಗಿ ಏನಾಗ್ತದೆ, ಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಒಂದು ನಿರ್ವಹಣೆ ಮಾಡಬೇಕಾದಾಗ ನಾವು ಅತ್ಯಂತ ಜಾಗರೂಕವಾಗಿ ಮಾಡಬೇಕಾಗ್ತದೆ. ಯಾಕಂದರೆ ತರಕಾರಿ ಬೆಳೆಗಳಂದರೆ ನಾವು ಸೇವಿಸಕ್ಕಂಥ ಬೆಳೆಗಳಾಗಿರೋದ್ರಿಂದ ಅವುಗಳಿಗೆ ಹೆಚ್ಚಿನ ವಿಷ ಇರಲಾರ್ದಂಥ ನಾವು ಕೆಲವೊಂದು ನಿರ್ವಹಣೆಗಳನ್ನು ಮಾಡ್ಕೋಬೇಕಾಗ್ತದೆ. ಮತ್ತು ಮೊದಲನೇದಾಗಿ ನೀವೇನು ಮಾಡಬೇಕು, ಅಂಟು ಕಾರ್ಡ್ಗಳ ಬಳಕೆ ಅತ್ಯಂತ ಮುಖ್ಯವಾಗಿದೆ. ಅದರಲ್ಲಿ ಅಂಟು ಕಾರ್ಡ್ಗಳಲ್ಲಿ ನಾವು ಹಳದಿ ಅಂಟು ಕಾರ್ಡ್ಗಳು ಬರ್ತದೆ, ನೀಲಿ ಅಂಟು ಕಾರ್ಡ್ಗಳು ಬರ್ತವೆ. ಇವುಗಳನ್ನು ನೀವು ಎಕರೆಗೆ 10 ಅಳವಡಿಸೋದ್ರ ಮೂಲಕ ಏನಾಗ್ತದೆ, ಸಾಕಷ್ಟು ರಸಹೀರುವ ಕೀಟಗಳು ನಿಮಗೆ ಹತೋಟಿಗೆ ಬರ್ತವೆ. ಅದರ ಜೊತೆಗೆ ದೀಪಾಕರ್ಷಕ ಬಲೆಗಳನ್ನು ರಾತ್ರಿ ಹಾಕೋದ್ರ ಮೂಲಕ ಕೂಡ ಅನೇಕ ಈ ಹಣ್ಣಿನ ನೊಣ ಬೇರೆ ಇದಾಗಿರ್ಬೋದು, ಹಣ್ಣು ತೂತು ಹಾಕತಕ್ಕಂಥ ನಾವು ಫ್ರೂಟ್ ಸಕಿಂಗ್ ಮೌತ್ ಅಂತೀವಿ, ಅವು ಕೂಡ ಕಂಟ್ರೋಲ್ ಬರ್ತದೆ. ಆದರೆ ಕೆಲವೊಂದು ಬೆಳಕಿನಲ್ಲಿ ಚಟುವಟಿಕೆ ಇರತಕ್ಕಂತಹ ಕೀಟಗಳಾದ ಹಣ್ಣಿನ ನೊಣ ಆಗಿರ್ಬೋದು, ಅಥವಾ ಈಗ ಹೇಳಿದ ನಾನು ಥ್ರಿಪ್ಸ್ ನುಸಿ, ಮೈಟ್ ನುಸಿ ಮತ್ತು ಇವು ಏನೋ ಇವೆಲ್ಲ ನುಸಿಗಳು ಮತ್ತು ಜಾಸಿಡ್ಸು, ಇವಕ್ಕೆ ವೈಟ್ ಫಲೆ ಅಂದರೆ ಬಿಳಿ ನೊಣ, ಇವೆಲ್ಲವಕ್ಕೂ ನಾವೇನಾಗ್ತದೆ ಈ ಅಂಟು ಕಾರ್ಡ್ಗಳನ್ನು ಅಳವಡಿಸೋದ್ರ ಮೂಲಕ ಒಂದು ರೀತಿಯ ಒಂದು ನಾವು ಭೌತಿಕವಾಗಿ ಅವುಗಳನ್ನು ನಿಯಂತ್ರಿಸಬಹುದು. ಇನ್ನೊಂದು ಮುಖ್ಯವಾದದ್ದಂದರೆ ನಾವು ಬೇವಿನ ಹಿಂಡಿ ಕಂಪಲ್ಸರಿಯಾಗಿ ನಾವು ಬಳಸಬೇಕು. ಎಕರೆಗೆ ನೀವು 1 ಕ್ವಿಂಟಲ್ ಬೇವಿನ ಹಿಂಡಿಯನ್ನು ಬಳಸೋದ್ರ ಮೂಲಕ ಏನಾಗ್ತದೆ, ನಿಮಗೆ ಆ ಗಿಡಗಳು ವಿಷವಾಗಿ ಅದರಲ್ಲಿ ನಿಮ್ಮ ಕೀಟ ನಿರ್ವಹಣೆ ಮಾಡೋದು ಅನುಕೂಲ. ಇನ್ನು ಅವಶ್ಯಕತೆ ಇದ್ದಾಗ ಮಾತ್ರ ಕೆಲವೊಂದು ರಾಸಾಯನಿಕಗಳು, ಅದರಲ್ಲೂ ನಾವು ಹಾನಿಕಾರಕವಲ್ಲದ ಮತ್ತು ಪರಿಸರಕ್ಕೆ ಯಾವುದೇ ಹಾನಿಕಾರಕ ಮಾಡದಂಥ ಕೀಟನಾಶಕಗಳನ್ನು ಬಳಸಬೇಕು. ಮುಖ್ಯವಾಗಿ ನಾವು ಹೇಳೋದಂದರೆ ಬೇವಿನ ಎಣ್ಣೆ ಅಥವಾ ಬೇವಿನ ಉತ್ಪಾದನೆಗಳಂಥ ಯಾವುದೇ ಎಣ್ಣೆಗಳು 10,000 ppm ಎಣ್ಣೆ ಆಗಿರ್ಬೋದು, ಅದಕ್ಕೆ ನಾವು ಅಜಾಡಿರಾಕ್ಟಿನ್ ಅಂತ ಹೇಳ್ತೀವಿ. ಅಥವಾ ಮನೆಯಲ್ಲೇ ನೀವು ಬೇವಿನ ಬೀಜಗಳನ್ನು ಕುಟ್ಟಿ ಮಾಡಿ ಅದನ್ನು ಮಾಡಿ ಒಂದೇ ದಿವಸ 24 ಗಂಟೆಯಲ್ಲಿ ಅದನ್ನು ಉಪಯೋಗ ಮಾಡಬೇಕು. ಇದು ಒಂದು ರೀತಿಯಾಗಿರ್ಬೋದು. ಇನ್ನು ಬಯೋ ಪೆಸ್ಟಿಸೈಡ್ಸ್ ಅಂತ ಹೇಳ್ತೀವಿ, ಅಂದರೆ ಜೈವಿಕ ಕೀಟನಾಶಕಗಳು. ಅದರಲ್ಲಿ ಯಾವಂದರೆ ಬಾವೇರಿಯಾ ಬ್ಯಾಸಿಯನ್ ಆಗಿರ್ಬೋದು, ವರ್ಟಿಸಿಯಂ ಲೆಕಾನಿ ಆಗಿರ್ಬೋದು. ಇವುಗಳನ್ನು ತಜ್ಞರ ಸಲಹೆಯಂತೆ ನೀವು ಬಳಸಿದ್ದೇ ಆದಲ್ಲಿ ನಿಮಗೇನಾಗ್ತದೆ, ಯಾವುದೇ ಒಂದು ಪರಿಸರದ ಇದನ್ನು ಇರಲ್ಲ, ಅನನುಕೂಲತೆಯೂ ಇರೋಂಗಿಲ್ಲ, ಪರಿಸರ ಹಾನಿ ಆಗೋದಿಲ್ಲ. ಮತ್ತು ಎರಡನೇದೇನಂತಂದರೆ ನೀವು ಕೂಡಲೇ ಮಾರುಕಟ್ಟೆ ಕೂಡ ಮಾಡಬಹುದು. ಇನ್ನು ಅನಿವಾರ್ಯವಾದಾಗ ಕೆಲವೊಂದು ಕೀಟನಾಶಕಗಳು, ಅದರಲ್ಲೂ ಎಂಥ ಕೀಟನಾಶಕಗಳು ಅದರ ರೆಸಿಡ್ಯೂವಲ್ ಕೂಡಲೇ ಕರಗಬೇಕು. ನೀರಲ್ಲಿ ಹಾಕಿ ಒಂದು ವೇಳೆ ನೀವು ಮನೆಯಲ್ಲಿ ತೊಳೆದಾಗ ಅದರ ರೆಸಿಡ್ಯೂವಲ್ ಇರಬಾರ್ದು. ಅಂಥ ಕೀಟನಾಶಕಗಳಂಥ ಉದಾಹರಣೆಗೆ ಈಗ ನಾವು ಕಾನ್ಫಿಡರ್ ಅಂತ ಹೇಳ್ತೀವಿ ಅಥವಾ ಇಮಿಡಾಕ್ಲೋಪಿಡ್, ಇದನ್ನು ನೀವು ಬಳಸ್ಬೋದು ಇದಕ್ಕೆ. ಆಮೇಲೆ ಅಸಿಫೇಟ್ ಅಂತ ಹೇಳ್ತೀವಿ. ಇವೆಲ್ಲ ಏನಿವೆ ಇವು ಯೆಲ್ಲೋ ಅಥವಾ ಮತ್ತು ನೀಲಿ ಬಣ್ಣ ತ್ರಿಕೋನಾಕೃತಿ ಉಳತಕ್ಕಂಥವು ಜಾಸ್ತಿ ಹಾನಿ ಮಾಡದೇ ಇರತಕ್ಕಂಥ ಕೀಟನಾಶಕಗಳಾಗಿರೋದ್ರಿಂದ ಇವುಗಳನ್ನು ಬಳಸ್ಬೋದು. ಇನ್ನೊಂದು ಕೀಟನಾಶಕ ಅಂದರೆ ಡೆಲ್ಟಾ ಮೆಥ್ರಿನ್ ಅಥವಾ ಡೆಕಾಮೆಥ್ರಿನ್ ಅಂತ ಹೇಳ್ತೀವಿ. ಇದು ಕೂಡ ಸಸ್ಯಜನ್ಯ ಒಂದು ಕೀಟನಾಶಕ ಆಗಿರೋದ್ರಿಂದ ಇದು ಬಳಸಲಿಕ್ಕೆ ಅನುಕೂಲವಾಗಿದೆ. ಇನ್ನು ಲ್ಯಾಂಬ್ಡಾ ಸೈಲೋಥ್ರಿನ್, ಇದು ಕೂಡ ಒಂದು ಕೀಟನಾಶಕ, ಬೇಗನೆ ಒಂದು ರೆಸಿಡ್ಯೂವಲ್ ಕಳತಕ್ಕಂಥದ್ದು. ಅಂದರೆ ಅದನ್ನು ಸ್ಪ್ರೇ ಮಾಡಿ ಒಂದು ವಾರದಲ್ಲೇ ನೀವು ಒಂದು ವೇಳೆ ಕಟಾವು ಮಾಡಿದ್ದೆ ಆದರೆ ಅದರಿಂದ ಯಾವುದೇ ಹಾನಿ ಆಗಂಗಿಲ್ಲ. ಇಂಥ ಕೀಟನಾಶಕಗಳನ್ನು ಅನಿವಾರ್ಯ ಸ್ಥಿತಿಯಲ್ಲಿ, ಇದಕ್ಕೂ ಕೀಟನಾಶಕ ಯಾವಾಗಲೂ ವಿಷ ಇದ್ದೇ ಇರ್ತದೆ, ಆದ್ದರಿಂದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ಇವುಗಳನ್ನು ಬಳಸಬೇಕು. ಹೆಚ್ಚು ಹೆಚ್ಚು ನೀವು ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಕೀಟನಾಶಕಗಳನ್ನು ಮತ್ತು ಶಿಲೀಂಧ್ರನಾಶಕಗಳನ್ನು ಬಳಸಬೇಕು.
ಒಟ್ಟಾರೆಯಾಗಿ ರೈತ ಬಾಂಧವರು ತಜ್ಞರು ತಿಳಿಸಿರುವ ಎಲ್ಲಾ ಕ್ರಮಗಳನ್ನು ಅನುಸರಿಸುವುದರ ಜೊತೆಗೆ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಬೇಸಿಗೆ ಕಾಲದಲ್ಲಿಯೂ ತೋಟಗಾರಿಕೆ ಬೆಳೆಗಳನ್ನು ಯಶಸ್ವಿಯಾಗಿ ರಕ್ಷಿಸಿಕೊಂಡು ಉತ್ತಮ ಆದಾಯವನ್ನು ಪಡೆಯಬಹುದಾಗಿದೆ. ಬೆಳೆಗಳಿಗೆ ಬೀಜ ಹಂತದಿಂದ ಕೊಯ್ಲು ಮಾಡಿ ಸಂಗ್ರಹಣೆ ಮಾಡುವ ಹಂತದವರೆಗೆ ವಿವಿಧ ತರದ ಕೀಟಗಳ ತೊಂದರೆ ಉಂಟಾಗುತ್ತಲೇ ಇರುತ್ತದೆ. ಇದು ನೇರವಾಗಿ ಬೆಳೆಯ ಇಳುವರಿ ಹಾಗೂ ಗುಣಮಟ್ಟದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಅದರಲ್ಲೂ ವಿವಿಧ ಬೆಳೆಗಳಲ್ಲಿ ಕಂಡುಬರುವ ಜೇಡನುಸಿಗಳ ಬಾಧೆಯಿಂದಾಗಿ ಬೆಳೆಯ ಇಳುವರಿ ಕುಂಠಿತಗೊಳ್ಳುತ್ತಲಿದ್ದು, ರೈತರು ಈ ಕೀಟದ ಹತೋಟಿಗೆ ಕೆಲವೊಂದು ಸೂಕ್ತ ಕ್ರಮಗಳನ್ನು ಅನುಸರಿಸುವುದು ಅತ್ಯವಶ್ಯಕ. ಜೇಡನುಷಿಗಳು ಬೆಳೆಗೆ ಅತಿ ಹೆಚ್ಚು ಹಾನಿಯನ್ನುಂಟು ಮಾಡುವ ಕೀಟಗಳಾಗಿದ್ದು, ಇವುಗಳ ದಾಳಿಯಿಂದ ಇಳುವರಿ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಬೆಳೆಯ ಇಳುವರಿ ಮತ್ತು ಗುಣಮಟ್ಟವನ್ನು ರಕ್ಷಿಸಲು ಈ ಕೀಟಗಳನ್ನು ನಿಯಂತ್ರಿಸುವುದು ಅನಿವಾರ್ಯವಾಗಿದ್ದು, ಈ ಬಗ್ಗೆ ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸಾಮಾನ್ಯವಾಗಿ ನುಸಿಗಳನ್ನು ಹೆಚ್ಚಾಗಿ ಎಲ್ಲರೂ ನೋಡಿರೋದಿಲ್ಲ. ಕೀಟಪೀಡೆಗಳನ್ನು ಬೆಳೆಗಳ ಮೇಲೆ ಎಲ್ಲರೂ ನೋಡಿರ್ತಾರೆ. ಯಾಕೆ ಅಂತಂದರೆ ಅವು ಬರಿಗಣ್ಣಿಂದ ಭಾಳ ಸುಲಭವಾಗಿ ಕಾಣಿಸ್ತವೆ, ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಅವಿರ್ತವೆ. ಆದರೆ ನುಸಿಗಳು ತುಂಬ ಚಿಕ್ಕವು. ಚಿಕ್ಕವು ಅಂತಂದರೆ ಎಷ್ಟು ಚಿಕ್ಕವು? ಸುಮಾರು ಅರ್ಧ ಮಿಲಿಮೀಟ್ರಿಗಿಂತನೂ ಕಡಿಮೆ ಗಾತ್ರದಲ್ಲಿ ಇರ್ತವೆ ಅವು. 500 ಮೈಕ್ರೋಮೀಟ್ರ್ ಅಷ್ಟಿರ್ತವೆ. ಬರಿಗಣ್ಣಿಂದ ಗುಂಪಾಗಿದ್ದರೆ ಮಾತ್ರ ಅವನ್ನು ನೋಡೋಕ್ಕೆ ಸಾಧ್ಯ. ಅದಿಲ್ಲ ಅಂತಂದರೆ ಅವನ್ನ ಲೆನ್ಸ್ಗಳು ಅಥವಾ ಮೈಕ್ರೋಸ್ಕೋಪು, ಸೂಕ್ಷ್ಮದರ್ಶಕ ಅದರಲ್ಲಿ ಸುಮಾರು ಒಂದು 20ರಿಂದ 30 ಪಟ್ಟು ದೊಡ್ಡದು ಮಾಡಿ ನೋಡಿದ್ರೆ ಅವನ್ನು ಸ್ಪಷ್ಟವಾಗಿ ನೋಡೋಕ್ಕೆ ಸಾಧ್ಯ ಆಗ್ತದೆ. ನುಸಿಗಳಿಗೆ 4 ಜೊತೆ ಕಾಲುಗಳಿರ್ತವೆ. ಅದನ್ನು ಮೈಕ್ರೋಸ್ಕೋಪ್ನಲ್ಲಿ ನೋಡಿದ್ದೇ ಆದರೆ 4 ಜೊತೆ ಕಾಲುಗಳಿರ್ತವೆ. ಅದೇ ಇನ್ಸೆಕ್ಟ್ಗಳಿಗೆ, ಕೀಟಗಳಿಗೆ 3 ಜೊತೆ ಕಾಲುಗಳಿರ್ತವೆ. ಇದು ಇನ್ನೊಂದು ವ್ಯತ್ಯಾಸ ಇವೆರಡರ ನಡುವೆ. ಮತ್ತೊಂದು ವ್ಯತ್ಯಾಸ ಅಂತಂದರೆ ಇವು ರೆಕ್ಕೆಗಳಿರ್ತವೆ. ಯಾವುದಕ್ಕೆ? ಕೀಟಗಳಿಗೆ ರೆಕ್ಕೆಗಳಿರ್ತವೆ. ರೆಕ್ಕೆಗಳಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅವು ಹರಡ್ತವೆ. ಆದರೆ ನುಸಿಗಳಿಗೆ ರೆಕ್ಕೆಗಳು ಇರೋದಿಲ್ಲ. ಆದರೂ ಇವು ಹರಡ್ತವೆ. ಯಾವ ರೀತಿ ಹರಡ್ತವಪ್ಪ ಅಂತಂದರೆ ಗಾಳಿ ಸಹಾಯದಿಂದ ಹರಡ್ತವೆ. ಯಾಕೆ ಅಂತಂದರೆ ಅದು ಗಾತ್ರ ತುಂಬ ಚಿಕ್ಕದಿರ್ತದೆ, ತುಂಬ ಸೂಕ್ಷ್ಮ ಗಾತ್ರದಲ್ಲಿರೋದ್ರಿಂದ ಗಾಳಿಯಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಡ್ತವೆ. ಇದು ವ್ಯತ್ಯಾಸಗಳು ಕೀಟಗಳಿಗೆ ಮತ್ತು ನುಸಿಗಳಿಗೆ. ಈ ಬಾಯಿ ಭಾಗದಲ್ಲಿ ನುಸಿಗಳಿಗೆ ಚಲಿಸರ ಅಂತನೋ ಒಂದು ಎರಡು ಈ ಸೂಜಿ ಆಕಾರದಲ್ಲಿರುವಂಥ ಅಂಗಗಳಿರ್ತವೆ. ಅವು ಚೂಪಾಗಿರ್ತವೆ. ಅವದ್ರಿಂದ ಬೆಳೆಗಳ ಎಲೆಗಳ ಮೇಲೆ ಅವನ್ನ ಚುಚ್ಚಿ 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 ರಸ ಹೊರಗೆ ಬರಂಗೆ ಮಾಡ್ತವೆ. ಆ ಹೊರಗೆ ಬರೋ ರಸನ ಆ ನೇರದಲ್ಲಿ ಬಾಯಿಯನ್ನು ಇಟ್ಟು ಹೀರ್ಕೊಳ್ತವೆ. ಟೆನುಪಾಲ್ಪಿಡೆ ಅಂತನ್ನೋದು ಮೂರನೇ ಕುಟುಂಬ. ಅದನ್ನು ಚಪ್ಪಟೆ ನುಸಿಗಳು, ಯಾಕೆಂದರೆ ಅವರ ಆಕಾರ ಚಪ್ಪಟೆ ಇರೋದ್ರಿಂದ ಅದನ್ನು ಚಪ್ಪಟೆ ನುಸಿಗಳು ಅಂತ ಕರೆಯಲಾಗುತ್ತೆ. ಇನ್ನೊಂದು ಈರುವೆಫಿಡೆ ಅಂತ ಅನ್ನೋದು ಕುಟುಂಬ, ನಾಲ್ಕನೇ ಕುಟುಂಬ. ಅದನ್ನು ಗಂಟು ನುಸಿಗಳು ಅಂತ ಸಾಮಾನ್ಯ ಹೆಸರಿನಿಂದ ಕರೆಯಲಾಗುತ್ತೆ. ಈ 4 ಕುಟುಂಬಗಳಲ್ಲಿ ಬರುವಂಥ ನುಸಿಗಳು ಮಾತ್ರ ಬೆಳೆಗಳಿಗೆ ಹಾನಿಯನ್ನು ಮಾಡ್ತವೆ.
ಜೇಡನುಸಿ ಕೀಟಗಳು ಹೆಚ್ಚಾಗಿ ಬೆಂಡೆ, ಬದನೆ, ಟೊಮ್ಯಾಟೊ, ಸವತೆ, ಹೀರೆಕಾಯಿಯಂತಹ ಕುಂಬಳ ಜಾತಿಯ ತರಕಾರಿ ಬೆಳೆಗಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಅಲ್ಲದೆ ಹೂವಿನ ಬೆಳೆಗಳಾದ ಚೆಂಡು ಹೂವು, ಗುಲಾಬಿ ಹೂ ಹಾಗೂ ಬೆಳೆಯ ಇಳುವರಿಯ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತವೆ.
ಪ್ರಮುಖವಾಗಿ 5 ಪ್ರಭೇದಗಳದ್ದು ಯಾವುದಪ್ಪ ಅಂತಂದರೆ ಟೆಟ್ರಾನಿಕಸ್ ಆರ್ಟಿಕೆ ಅಂತ ಒಂದು, ಟೆಟ್ರಾನಿಕಸ್ ನಿಯೋಕ್ಯಾಲಡೋನಿಕಸ್ ಅಂತ ಮತ್ತೊಂದು, ಟೆಟ್ರಾನಿಕಸ್ ಲುಡೇನಿ ಅಂತ ಅನ್ನೋದು ಮೂರನೇದು, ಟೆಟ್ರಾನಿಕಸ್ ಟ್ರಂಕೇಟಸ್ ಅಂತ ಅನ್ನೋದು ನಾಲ್ಕನೇದು, ಮತ್ತು ಟೆಟ್ರಾನಿಕಸ್ ಮೆಕ್ಫರ್ಲ್ಯಾನಿ ಅಂತ ಅನ್ನೋದು 5. ಈ 5 ಪ್ರಭೇದಗಳು ಹೆಚ್ಚಾಗಿ ಈ ತರಕಾರಿ ಬೆಳೆಗಳ ಮೇಲೆ ಹಾನಿ ಮಾಡ್ತವೆ. ತರಕಾರಿ ಬೆಳೆಗಳಂತಂದರೆ ಯಾವುದು? ಬೆಂಡೆ ಆಗ್ಬೋದು, ಬದನೆ, ಆಮೇಲೆ ಟೊಮ್ಯಾಟೊ, ಮತ್ತು ಈ ಕುಂಬಳ ಜಾತಿ ಬೆಳೆಗಳು, ಕುಂಬಳಕಾಯಿ ಆಗ್ಬೋದು, ಹೀರೆಕಾಯಿ, ಮತ್ತು ಇದು ಸೌತೆಕಾಯಿ, ಮತ್ತು ಹೂವಿನ ಬೆಳೆಗಳು. ಸಾಮಾನ್ಯ ಹೂವಿನ ಬೆಳೆಗಳಂತಂದರೆ ಚೆಂಡು ಹೂವು, ಗುಲಾಬಿ, ಕಾರ್ನೇಷನ್ನು, ಈ ಬೆಳೆಗಳ ಮೇಲೆ ಈ ನಾ ಹೇಳಿದ 5 ಪ್ರಭೇದಗಳಲ್ಲಿ ಯಾವುದಾದ್ರು ಒಂದು ಪ್ರಭೇದ ಇರುತ್ತೆ. ಈಗ ಒಂದು ಸೀಸನಲ್ಲಿ ಈ ಪ್ರಭೇದ ಇರ್ಬೋದು, ಮತ್ತೊಂದು ಸೀಸನಲ್ಲಿ ಅದೇ ಬೆಳೆನಲ್ಲಿ ಹೋಗಿ ನೋಡಿದ್ರೆ ಮತ್ತೆ ಮತ್ತೊಂದು ಪ್ರಭೇದ ಇರ್ತದೆ. ಈ ರೀತಿಯಾಗಿ ಅವು 5 ಪ್ರಮುಖವಾದ ಪ್ರಭೇದಗಳು. ಇದಲ್ಲದೆ ಇನ್ನೊಂದು ಟೆಟ್ರಾನಿಕಸ್ ಪುಶ್ಚಲ್ಲಿ ಅಂತ ಅನ್ನೋದು ಒಂದು ಪ್ರಭೇದ ಇದೆ. ಟೆಟ್ರಾನಿಕಸ್ ಒಕ್ಕಿನವ್ಯಾನಸ್ ಅಂತ ಅನ್ನೋದು ಮತ್ತೊಂದು ಪ್ರಭೇದ ಇದೆ. ಟೆಟ್ರಾನಿಕಸ್ ಉದಯ್ಪುರೆನ್ಸಿಸ್ ಅಂತ ಮತ್ತೊಂದು ಪ್ರಭೇದ ಇದೆ. ಇವು ಕೂಡ ಇತರೆ ತರಕಾರಿ ಬೆಳೆಗಳ ಮೇಲೆ ಆವಾಗವಾಗ ಹಾನಿಯನ್ನು ಮಾಡ್ತವೆ. ಈಗ ನಾವು ಹೇಳಿದ್ದು 8 ಪ್ರಭೇದಗಳಾಯಿತು. ಮಲ್ಲಿಗೆ ಬೆಳೆ ಮೇಲೆ ಒಂದು ಪ್ರಭೇದ ಬರುತ್ತೆ, ಟೆಟ್ರಾನಿಕಸ್ ಲೊಂಬಾರ್ಡಿನಿ ಅಂತ. ಇದು ಮಲ್ಲಿಗೆ ಮೇಲೆ ಬರೀ ಈ ಪ್ರಭೇದ ಮಾತ್ರ ಬರೋದು. ಯಾವಾಗ ನೋಡಿದ್ರೂ ಕೂಡ ನಾವು ಈ ಮಲ್ಲಿಗೆ ಬೇರೆ ಬೇರೆ ಜಾತಿಗಳಿರುತ್ತಲ್ಲ, ಯಾವ್ಯಾವ್ದಿರ್ತದೆ? ಕಾಕಡ ಮಲ್ಲಿಗೆ ಇರ್ತದೆ, ದುಂಡು ಮಲ್ಲಿಗೆ ಇರ್ತದೆ, ಸೂಜಿ ಮಲ್ಲಿಗೆ ಇರ್ತದೆ, ಹಡಗಲಿ ಮಲ್ಲಿಗೆ ಇರ್ತದೆ. ಇವೆಲ್ಲ ಮಲ್ಲಿಗೆಗಳ ಮೇಲೂ ಕೂಡ ನೋಡಿದಾಗ ಈ ಟೆಟ್ರಾನಿಕಸ್ ಲೊಂಬಾರ್ಡಿಯನ್ ಅನ್ನೋ ಪ್ರಭೇದ ಮಾತ್ರ ಮಲ್ಲಿಗೆ ಗಿಡಗಳ ಮೇಲೆ ಹಾನಿ ಮಾಡುತ್ತೆ ಅಂತ ಅನ್ನೋದು ನಮಗೆ ಗೊತ್ತಾಗಿದೆ. ಗುಲಾಬಿಯನ್ನು ಇವಾಗ ಇತ್ತೀಚಿನ ವರ್ಷಗಳಲ್ಲಿ ಪಾಲಿಹೌಸ್ಗಳಲ್ಲಿ ಬೆಳೆಯುವಂಥ ಪದ್ಧತಿ ನಮ್ಮಲ್ಲಿ ಜಾಸ್ತಿ ಆಗಿದೆ. ಕಳೆದ ಒಂದು ಸುಮಾರು ಒಂದು 15-20 ವರ್ಷಗಳಿಂದನೂ ಪಾಲಿಹೌಸ್ನಲ್ಲಿ ಗುಲಾಬಿ ಬೆಳೆನ ಬೆಳೀತಾ ಇದೆ. ಟೆಟ್ರಾನಿಕಸ್ ಅರ್ಟಿಕೆ ಅನ್ನೋ ಈ ಪ್ರಭೇದ ಗುಲಾಬಿ ಹೂವಿನ ಮೇಲೆ ಅಥವಾ ಗುಲಾಬಿ ಗಿಡದ ಮೇಲೆ ಜಾಸ್ತಿ ಬರುತ್ತೆ. ಈ ಪಾಲಿಹೌಸ್ನಲ್ಲಾರು ಆಗ್ಬೋದು ಅಥವಾ ಹೊರಗಡೆ ಬೆಳೆಯುವಂಥ ಗುಲಾಬಿ ಬೆಳೆ ಮೇಲೆ ಬೇಕಾದ್ರೂ ಆಗ್ಬೋದು. ಈ ಎರಡು ಬೆಳೆಗಳಲ್ಲಿ ಈ ಟೆಟ್ರಾನಿಕಸ್ ಅರ್ಟಿಕೆ ಹೆಚ್ಚಾಗಿ ಹಾನಿಯನ್ನು ಮಾಡುತ್ತೆ ಇದ್ರ ಮೇಲೆ, ಗುಲಾಬಿ ಬೆಳೆ ಮೇಲೆ. ಬೇಸಿಗೆ ಕಾಲದಲ್ಲಿ ಸಾಮಾನ್ಯ ಇದರ ಹಾವಳಿಗಳು ಜಾಸ್ತಿ. ಬೇಸಿಗೆ ಕಾಲದಲ್ಲಿ ಹೊರಗಡೆ ಬೆಳೆಯುವಂಥ ಬೆಳೆ ಗುಲಾಬಿನಲ್ಲಿ ಇದರ ಹಾವಳಿ ಜಾಸ್ತಿ ಆದರೆ, ಈ ಪಾಲಿಹೌಸಲ್ಲಿ ಈ ಬೇಸಿಗೆ ಅಥವಾ ಬೇರೆ ಕಾಲ ಅಂತನೋ ವ್ಯತ್ಯಾಸನೇ ಇರಲ್ಲ. ಇಡೀ ವರ್ಷ ಅದರ ಹಾನಿ ಇರ್ತದೆ.
ಜೇಡನುಸಿಗಳು ರಸ ಹೀರುವ ಕೀಟಗಳಾಗಿದ್ದು, ಇವು ರಸ ಹೀರಿದ ಜಾಗದಲ್ಲಿ ಬೂದು ಅಥವಾ ಹಳದಿ ಬಣ್ಣದ ಚುಕ್ಕೆಗಳು ಕಾಣಿಸಿಕೊಳ್ಳುತ್ತವೆ. ಈ ಕೀಟದ ಬಾಧೆಗೆ ತುತ್ತಾದ ಬೆಳೆಯ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಒಣಗಿ ಹೋಗಿ ಉದುರಿ ಬೀಳುತ್ತವೆ. ಕ್ರಮೇಣ ಬೆಳೆಯ ಇಳುವರಿ ಕಡಿಮೆಯಾಗಿ ಬೆಳೆ ಸಂಪೂರ್ಣವಾಗಿ ನಾಶವಾಗುತ್ತದೆ. ಈ ಜೇಡನುಸಿ ಕೀಟದ ನಿರ್ವಹಣೆಗೆ ತಜ್ಞರು ಶಿಫಾರಸು ಮಾಡುವ ನುಸಿ ನಾಶಕವನ್ನ ಸೂಕ್ತ ಪ್ರಮಾಣದಲ್ಲಿ ಸಿಂಪಡಿಸಬೇಕು. ಭಕ್ಷಕ ನುಸಿಗಳನ್ನು ಬಳಸಿಯೂ ಜೇಡನುಸಿಯನ್ನು ನಿಯಂತ್ರಿಸಬಹುದಾಗಿದ್ದು, ಈ ಕುರಿತು ತಜ್ಞರು ವಿವರಿಸಿದ್ದು ಹೀಗೆ.
ಈಗ ಜೇಡನುಸಿಗಳದ್ದು ಮತ್ತೊಂದು ಇದೇನಪ್ಪ ಅಂತಂದರೆ, ಅವು ಈ ಗಿಡಗಳ ಮೇಲೆ ಯಾವ ರೀತಿ ಈ ಚಿಹ್ನೆ ಕಾಣ್ತವೆ, ಅವು ಹಾನಿ ಮಾಡುವಾಗ ಅಥವಾ ಅದರ ಮೇಲೆ ರಸ ಹೀರುವಾಗ ಯಾವ ರೀತಿ ಚಿಹ್ನೆಗಳಾಗ್ತವಪ್ಪ ಅಂತ. ಅವು ನಾನು ಮೊದಲೇ ಹೇಳ್ದಂಗೆ ಅವು ರಸ ಹೀರುವಂಥ ಇದಾದ್ರಿಂದ ನುಸಿಗಳು ಆದ್ರಿಂದ ಒಂದೊಂದು ಕಡೆ ಚುಚ್ಚಿ ರಸ ಹೀರಿದಾಗಲೂ ಕೂಡ ಒಂದೊಂದು ಒಂದೊಂದು ಚುಕ್ಕಿ ಆಗ್ತದೆ. ಅಲ್ಲೇ ಅದು ಸ್ವಲ್ಪ ಬೂದು ಬಣ್ಣದ ಅಥವಾ ಹಳದಿ ಬಣ್ಣದ ಚುಕ್ಕಿ ಆಗ್ತದೆ ಎಲೆಗಳ ಮೇಲೆ. ಮತ್ತು ಅದರ ಇನ್ನೊಂದು ಸಲ ಮತ್ತೆ ಚುಚ್ಚಿದಾಗ ಇನ್ನೊಂದು ಚುಕ್ಕಿ ಆಗುತ್ತೆ. ಅದೇ ಅದ್ರ ಪಕ್ಕದಲ್ಲಿ ಇನ್ನೂ ಕೆಲವು ನುಸಿಗಳಿರುತ್ತೆ. ಯಾಕೆಂದರೆ ಒಂದೇ ನುಸಿಗಳಿಲ್ಲ, ಒಂದು ಎಲೆ ಮೇಲೆ ಹಲವಾರು ನುಸಿಗಳಿರ್ತವೆ. ಒಂದೊಂದೇ ಒಂದೊಂದೇ ಚುಚ್ಚಿ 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 ರಸ ಇರ್ತಾ ಇರ್ತವೆ. ಆ ರೀತಿ ರಸ ಇರೋದ್ರಿಂದ ಹಲವಾರು ಚುಕ್ಕೆಗಳು ಆ ಎಲೆಗಳ ಮೇಲೆ ಆಗ್ತವೆ. ಬರ್ತಾ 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 ಏನಾಗ್ತದೆ, ಆ ಚುಕ್ಕೆಗಳು ಒಂದಕ್ಕೊಂದು ಒಂದು ಕಲ್ತ್ಕೊಂಡು ದೊಡ್ಡ ಚುಕ್ಕೆಗಳಾಗ್ತವೆ. ಆಮೇಲೆ ಇಡೀ ಎಲೆನೇ ಹಸಿರು ಬಣ್ಣನ ಕಳ್ಕೊಂಡು ಸ್ವಲ್ಪ ಹಳದಿ, ತಿಳಿ ಹಳದಿ ಬಣ್ಣಕ್ಕಾಗ್ತದೆ. ಮತ್ತು ಅದು ರಸ ಹೀರೋ ಕ್ರಮ ಮುಂದುವರೆದಂಗೆ ಆ ಎಲೆಗಳು ಬಾಡ್ತವೆ, ಬಾಡಿ ಕೊನೆಗೆ ಬಾಡಿ ಉದುರೋಗ್ತವೆ, ಕೊನೆಗೆ ಆ ಗಿಡನೇ ಸಾಯುವಂಥ ಪರಿಸ್ಥಿತಿಗೆ ಬರುತ್ತೆ. ಒಮ್ಮೊಮ್ಮೆ ಇವನ್ ಗಿಡ ಸಾಯಿಲ್ಲ ಅಂತಂದ್ರೂ ಕೂಡ ಅಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗೋದಿಲ್ಲ, ಹೂಗಳು ಸರಿಯಾಗಿ ಬರೋದಿಲ್ಲ, ಕಾಯಿಗಳು ಸರಿಯಾಗಿ ಕಟ್ಟೋದಿಲ್ಲ. ಕೊನೆಗೆ ಇಳುವರಿ, ಹೂವಿನ ಇಳುವರಿ ಆಗ್ಬೋದು ಅಥವಾ ಕಾಯಿ ಅಥವಾ ಹಣ್ಣಿನ ಇಳುವರಿ ಆಗ್ಬೋದು, ಗಣನೀಯವಾಗಿ ಅದು ಕಡಿಮೆ ಆಗ್ತದೆ. ಸೊ ಇದರಿಂದ ಜೇಡು ನುಸಿಗಳಿಂದ ಆಗುವಂಥ ಹಾನಿ ಯಾವುದೇ ಬೆಳೆಗಳಿಗೆ ತುಂಬ ತುಂಬಾ ಇರುತ್ತೆ. ಸುಮಾರು ಇನ್ನೂ 4 ಹೊಸ ನುಸಿನಾಶಕಗಳನ್ನು ನಾವಿವಾಗ ಶಿಫಾರಸು ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾವುದಪ್ಪ ಅಂತಂದರೆ ಫೆನಜಾಕ್ವಿನ್ ಅಂತ ಒಂದು ನುಸಿನಾಶಕ ಬರುತ್ತೆ. ಅದರ ಹೆಸರು, ಕಂಪನಿ ಹೆಸರುಗಳು ಬೇರೆ ಬೇರೆ ಕಂಪನಿ ಬೇರೆ ಬೇರೆ ಹೆಸರುಗಳು ಇರುತ್ತೆ. ಅದು 10% EC ಆ ಸ್ಟ್ರೆಂತ್ನಲ್ಲಿ ಸಿಗುತ್ತೆ. ಅದನ್ನು 1.7 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇದು ಪ್ರೊಪರ್ಜೈಟ್ ಅಂತಂದ್ಬಿಟ್ಟು ಮತ್ತೊಂದು ನುಸಿನಾಶಕ ಇದೆ. ಅದು 57% EC ಆ ಸ್ಟ್ರೆಂತ್ನಲ್ಲಿ ಆ ಪ್ರಾಡಕ್ಟು ಸಿಗೋಂಥದ್ದು. ಅದನ್ನು 1.5 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಬೇಕಾಗ್ತದೆ. ಇನ್ನು ಮೂರನೇದು ಅಂತಂದರೆ ಪೆನ್ಪೈರಾಕ್ಸಿಮೇಟ್ ಅಂತ ಮತ್ತೊಂದು ನುಸಿನಾಶಕ, ಅದು 5% EC ಆ ಫಾರ್ಮುಲೇಷನಲ್ಲಿ ಬರುತ್ತೆ. ಅದನ್ನು 1 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಬೇಕಾಗ್ತದೆ. ಮತ್ತೊಂದು ಅಂತಂದರೆ ನಾಲ್ಕನೇದು ಎಕ್ಸಿಥಯಾಜಾಕ್ಸ್ ಅನ್ನೋ ಮತ್ತೊಂದು ನುಸಿನಾಶಕ, ಅದು 5.45% EC ಆ ಸ್ಟ್ರೆಂತ್ನಲ್ಲಿ ಆ ಪದಾರ್ಥ ಲಭ್ಯ ಇದೆ. ಅದನ್ನು ಸುಮಾರು 0.6, 1 ಮಿಲಿಗಿಂತ ಕಡಿಮೆ 0.6 ಮಿಲಿ ಪ್ರತಿ ಲೀಟ್ರಿಗೆ ಬೆರೆಸಿ ನುಸಿ ನಿರ್ವಹಣೆಗಾಗಿ ಅದನ್ನು ಸಿಂಪಡಿಸಬೇಕಾಗ್ತದೆ. ಇದು ಅಲ್ಲದೆ ಈ 4 ನುಸಿನಾಶಕಗಳಲ್ಲದೆ ಈ ಕೀಟಗಳಿಗೆ ಮತ್ತು ನುಸಿಗಳಿಗೆ ಇವೆರಡಕ್ಕೂ ನಾಶಕ ಗುಣ ಹೊಂದಿರುವಂಥ ಕೆಲವು ಪ್ರಾಡಕ್ಟ್ಗಳಿದೆ, ಕೆಲವು ವಸ್ತುಗಳಿದೆ. ಅದನ್ನು ನಾನು ಹೇಳ್ತೀನಿ. ಸುಮಾರು ಒಂದು 6, 7, 8 ಪ್ರಾಡಕ್ಟ್ಗಳಿದೆ. ಅದನ್ನು ಕೂಡ ನುಸಿಗಳ ನಿರ್ವಹಣೆಗಾಗಿ ಬಳಸ್ಬೋದು. ಆವಾಗ ಇನ್ಸೆಕ್ಟು ಕಂಟ್ರೋಲ್ ಆಗುತ್ತೆ, ನುಸಿಗಳು ಕಂಟ್ರೋಲ್ ಆಗ್ತದೆ. ಅಬಾಮೆಕ್ಟಿನ್ ಅಂತ ಒಂದು ಇದೆ. ಅಬಾಮೆಕ್ಟಿನ್ ಅಂತ ಒಂದು 1.2% EC ಆ ಸ್ಟ್ರೆಂತ್ನಲ್ಲಿ ಒಂದು ಪ್ರಾಡಕ್ಟು ಸಿಗುತ್ತೆ. ಅದನ್ನು ಸುಮಾರು 0.3 ಮಿಲಿ 1 ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಬೇಕು. ಮತ್ತೊಂದು ಬುಪ್ರೋಬೇಸಿನ್ ಅಂತಂದ್ಬಿಟ್ಟು ಮತ್ತೊಂದು ಪದಾರ್ಥ ಇದೆ. ಅದು 25 SC ಆ ಪ್ರಮಾಣದಲ್ಲಿ, 25% SC ಆ ಪ್ರಮಾಣದಲ್ಲಿ ಸಿಗುವಂಥ ಇದು ಅದು ಪ್ರಾಡಕ್ಟ್ ಅದು. ಅದನ್ನು 1 ಮಿಲಿ ಪ್ರತಿ ಲೀಟರ್ ನೀರಿಗೆ ಆ ಪ್ರಮಾಣದಲ್ಲಿ ಬೆರೆಸಿ ಸಿಂಪಡಣೆ ಮಾಡಬೇಕಾಗುತ್ತೆ. ಸ್ಪೈರೋಮೆಸಿಪಿನ್ ಅಂತ ಅನ್ನೋದು ಮತ್ತೊಂದು ನುಸಿನಾಶಕ ಹಾಗೂ ಕೀಟನಾಶಕ. ಇದು ಸುಮಾರು 22.9% ಪ್ರಮಾಣದಲ್ಲಿ, SC ಪ್ರಮಾಣದಲ್ಲಿ ಬರುತ್ತೆ. ಇದನ್ನು ಸುಮಾರು 1 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಬೇಕಾಗತ್ತೆ. ಸೊ ಹೀಗೆ ಹಲವಾರು ಎರಡೂ ಗುಣಗಳಿರತಕ್ಕಂಥ ಕೀಟನಾಶಕ ಮತ್ತು ನುಸಿನಾಶಕಗಳು ಲಭ್ಯ ಇದೆ, ಅದನ್ನು ಉಪಯೋಗಿಸ್ಬೋದು. ವಿಶೇಷವಾಗಿ ಈ ಭಕ್ಷಕ ನುಸಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ವೃದ್ಧಿ ಮಾಡುವಂಥ ತಾಂತ್ರಿಕತೆಯನ್ನು ನಮ್ಮಲ್ಲಿ, ಅಂದರೆ ನಮ್ಮ ಅಖಿಲ ಭಾರತ ಸಂಯೋಜಿತ ಕೃಷಿ ನುಸಿ ಪ್ರಯೋಜನೆ ಈ ಕೇಂದ್ರದಲ್ಲಿ, GKVK ಕೇಂದ್ರದಲ್ಲಿ ವಿಶೇಷವಾಗಿ ಅಭಿವೃದ್ಧಿ ಪಡಿಸಿದ್ದೇವೆ. ಅದಕ್ಕೆ ಸುಮಾರು ಒಂದು 45 ದಿವಸ ಸಮಯ ತಗೊಳುತ್ತೆ. ಅಂತಂದರೆ ನಾವು ಕುಂಡಗಳಲ್ಲಿ ಈ ತಿಂಗಳು ಉರುಳಿ ಗಿಡಗಳನ್ನ ಬೆಳೆಸಬೇಕು, ಅದ್ರ ಮೇಲೆ ಈ ಜೇಡನುಸಿಗಳನ್ನು ಬಿಟ್ಟು ಅವನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಅದಾದ ನಂತರ ಈ ಭಕ್ಷಕ ನುಸಿಗಳನ್ನು ಅದ್ರ ಮೇಲೆ ಬಿಟ್ಟು ಅವನ್ನು ವೃದ್ಧಿ ಮಾಡಬೇಕು. ಅವು ವೃದ್ಧಿ ಆದ ನಂತರ ಅವನ್ನು ತಗೊಂಡೋಗಿ ಎಲ್ಲಿ ನಮಗೆ ಅವಶ್ಯಕತೆ ಇದೆಯೋ ಆ ಬೆಳೆಗಳ ಮೇಲೆ ಅವನ್ನು ಬಿಡುಗಡೆ ಮಾಡಬೇಕು. ಈ ತಾಂತ್ರಿಕತೆಯನ್ನು ನಾವು ಅಭಿವೃದ್ಧಿ ಮಾಡಿದ್ದೇವೆ. ಮತ್ತು ಆ ಭಕ್ಷಕ ನುಸಿಗಳು ಕೂಡ ನಮ್ಮಲ್ಲಿದೆ. ಯಾರೇ ಅದು ಬೇಕು ಅಂತ ಬಂದರೂ ಕೂಡ ಅದನ್ನು ಭಕ್ಷಕ ನುಸಿಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾವು ಅದನ್ನು ಕೊಡ್ತೇವೆ. ಯಾವುದೇ ರೈತರು ಬಂದರೂ ಕೂಡ ಕೊಡ್ತೇವೆ. ಅದನ್ನು ರೈತರೇ ವೃದ್ಧಿ ಮಾಡ್ಕೋಬೋದು. ಅವರವರ ಹೊಲಗಳಲ್ಲಿ, ಅವರವರ ತೋಟಗಳಲ್ಲಿ ಅವರೇ ವೃದ್ಧಿ ಮಾಡಿಕೊಂಡು ಅದನ್ನು ಜೇಡನುಸಿ ನಿರ್ವಹಣೆಗೆ ಅವರು ಅದನ್ನು ಉಪಯೋಗಿಸ್ಬೋದು.
ರೈತ ಬಾಂಧವರು ತಜ್ಞರು ತಿಳಿಸಿರುವ ಈ ಎಲ್ಲಾ ಕ್ರಮಗಳನ್ನು ಚಾಚೂ ತಪ್ಪದೆ ಪಾಲಿಸಿದ್ದೇ ಆದಲ್ಲಿ ಜೇಡನುಸಿಯನ್ನು ಯಶಸ್ವಿಯಾಗಿ ನಿಯಂತ್ರಿಸಬಹುದಾಗಿದೆ. ನೀರಿನ ಕೊರತೆ, ತರಕಾರಿ ಬೆಳೆಗಳ ಏರಿಳಿತ, ರೋಗ ಕೀಟಗಳ ಬಾಧೆ, ವ್ಯವಸಾಯಕ್ಕೆ ಆದ ಹೆಚ್ಚಿನ ಖರ್ಚು ಸೇರಿದಂತೆ ವಿವಿಧ ಅನುಭವಗಳಿಂದ ಪಾಠ ಕಲಿತ ರೈತ ಶಿವಪ್ಪ ಅವರು ರೇಷ್ಮೆ ಕೃಷಿಯನ್ನು ಕೈಗೊಂಡು ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು, ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕೋಡಿಹಳ್ಳಿ ಹೋಬಳಿ ಕೊಳಗೊಂಡನಹಳ್ಳಿಯ ಪ್ರಗತಿಪರ ಕೃಷಿಕರಾದ ಶಿವಪ್ಪ ಅವರು ತಮ್ಮ 2.5 ಎಕರೆ ಜಮೀನಿನಲ್ಲಿ ರೇಷ್ಮೆ ಕೃಷಿಯನ್ನು ಕೈಗೊಂಡಿದ್ದಾರೆ. ರೇಷ್ಮೆ ಕೃಷಿಯ ಜೊತೆಗೆ ಹಸು, ಕೋಳಿ, ಮೇಕೆಯನ್ನು ಸಾಕಿಕೊಂಡು ಉತ್ತಮ ಆದಾಯವನ್ನು ಗಳಿಸುತ್ತಿರುವ ಶಿವಪ್ಪ ಅವರು ಬೇರೆ ಬೆಳೆಗಳಿಗೆ ಹೋಲಿಸಿದರೆ ರೇಷ್ಮೆ ಕೃಷಿ ಲಾಭದಾಯಕವಾಗಿದೆ ಎಂದು ಹೇಳುತ್ತಾರೆ.
ನೀರಾವರಿ ಬೋರ್ ನೀರು, ಬೋರಿಂದ ಪೈಪ್ ಹಾಕಿ ಇಲ್ಲಿ ಡ್ರಿಪ್ ಹಾಕ್ಬಿಟ್ಟಿದ್ದೀವಿ. ಡ್ರಿಪ್ಪು ಅಂದರೆ 2.5 ಎಕರೆಗೆ ಡ್ರಿಪ್ ಹಾಕ್ಬಿಟ್ಟು ಮಾಮೂಲಿ ಡ್ರಿಪ್ ತಿರ್ಗಿಸ್ಬಿಟ್ರೆ ಅದೇ ಹೋಗ್ತಾ ಇರ್ತದೆ, ನಾವೇನು ಕಟ್ಟುವಂಥದ್ದೇನಿಲ್ಲ, ಎಲ್ಲ ಅನುಕೂಲ ಮಾಡಿಕೊಟ್ಟವ್ರೆ. ಔಷಧಿ ಈ ಕುಡಿ ಇದು ಬಂದಾಗ 15 ದಿನಕ್ಕೆ 20 ದಿನಕ್ಕೆ ಹುಳ ಇಲ್ಲದೇ ಇದ್ದಾಗ ಒಂದು 15 ದಿನ ಮುಂದೆ ಹೊಡೆದ್ಬಿಡ್ತೀವಿ. ಆಮೇಲೆ ತಿಂಗ್ಳಿಗೊಂದು ಸಾರಿ ಗೊಬ್ಬರ ಕೊಡ್ತೀವಿ, ನಾಟಿ ಗೊಬ್ಬರ ಹಾಕ್ತೀವಿ.
ಇವೆಲ್ಲ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಫಸ್ಟು ಎಳೆ ಸೊಪ್ಪು ಹಾಕ್ತೀವಿ. ಆಮೇಲೆ ಆಮೇಲೆ ಬತ್ತಾ ಬತ್ತಾ ನಂತರ ಬಳಕೆ ಮಾಡಿ ಮಾಡಿ ಕೊಡ್ತಾ ಇರ್ತೀವಿ. ಕಟ್ ಮಾಡಿ ಕಟ್ ಮಾಡಿ ಹಿಂಗೆ ಸೊಪ್ಪೆ ಹಾಕೋದು, ಬಿಡ್ಸೋದು ಗಿಡ್ಸೋದೇನಿಲ್ಲ. ಈಗ ಮಾಮೂಲಿ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇರೋದೆ, ಫಸ್ಟ್ ನಂಗೇನಿಲ್ಲ. ಒಂದು ಬೆಳೆಗೆ 100 ಮರಿ ತಂದರೆ 6,000 ರೂಪಾಯಿ ದುಡ್ಡಾಗುತ್ತೆ ರೇಟು. ನಮ್ಗೆ ಚೆನ್ನಾಗಿ ಬಂದರೆ 6,000 ಮರಿಗೆ 100 kg ಹಿಂಗಾಗುತ್ತೆ. ಅದೇ ಮೊನ್ನೆ ಇದ್ದಂಗೆ ಇದ್ಬಿಟ್ರೆ 60,000 ಹಿಂಗೆ ಆಗುತ್ತೆ 100 ಮಟ್ಟಿಗೆ. ಇವಾಗ ಸ್ವಲ್ಪ ಡೌನ್ ಆಗಿದೆ. ಇದೇ ಥರ ರೇಟ್ ಇದ್ಬಿಟ್ರೆ ಪರವಾಗಿಲ್ಲ, ರೇಟ್ನಲ್ಲಿ ಮಾತ್ರ ಚೆನ್ನಾಗದೆ. ಇವಾಗ ಕೆಲಸ ನಾವು ಯಾರೂ ಇಲ್ಲ, ನಮ್ಮ ಒಬ್ಬ ಗಂಡು ಮಗ ಇದ್ದಾನೆ, ಅವನ ಸೆಕೆಂಡ್ ಇಯರ್ ಓದಿದ್ದಾನೆ. ಓದಿ ಇವಾಗ ನಮ್ಗೆ ವ್ಯವಸಾಯಕ್ಕೆ ಆಳು ಸಾಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಕೆಲಸಕ್ಕೆ ಇಟ್ಕೊಂಡಿದ್ದೀವಿ. ನಾವು ನಮ್ಮ ಹೆಂಗಸರು 3 ಜನ ಇಲ್ಲೇ ವ್ಯವಸಾಯಕ್ಕೆ ಮಾಡ್ತಾಯಿದ್ದೀವಿ. ಅಲ್ಲೇ ಹಸ್ಗಳು, ಕೋಳಿ, ಆಡು ನೋಡಿಕೊಂಡು ಇಲ್ಲಿ.
ಕೃಷಿ ಇಲಾಖೆಯ ತಜ್ಞರ ಸಲಹೆಯ ಮೇರೆಗೆ ಸಾಲುಗಡ್ಡಿ ಪದ್ಧತಿಯಲ್ಲಿ ಹಿಪ್ಪು ನೇರಳೆಯನ್ನು ಬೆಳೆದುಕೊಂಡಿದ್ದೇನೆ ಎನ್ನುವ ಶಿವಪ್ಪ ಅವರು ರೇಷ್ಮೆ ಕೃಷಿಯಲ್ಲಿನ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಬೋರು ನೀರು ಓಡ್ತಾ ಇದೆ. 2.5 ಎಕರೆ ಜಮೀನಿದೆ. ಕಡ್ಡಿ 2.5 ಎಕರೆಗೂ ಕಡ್ಡಿ ಹಾಕಿದ್ದೀವಿ. ಒಂದು 4 ಹಸುಗಳಿವೆ, ಒಂದು 25 ಕೋಳಿ ಇವೆ, ಒಂದು 6 ಮೇಕೆ ಇವೆ. ಇವೆಲ್ಲ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಗೂಡು ಆದ ನಂತರ ನಮಗೆ ಕನಕಪುರ ಹತ್ರ ಇದೆ. ನಮ್ಮ ಇಲ್ಲ ಫಸ್ಟ್ ಗಾಡಿಗಾನ ಹೋಗ್ಬಿಡ್ಬೋದು, ಇಲ್ಲ ಗಾಡಿಲಾನ ಕಳ್ಸ್ಕೊಟ್ಬಿಡ್ಬೋದು. ಅನುಕೂಲ ಚೆನ್ನಾಗದೆ ನಮಗೆ ನಮ್ಮ ಕನಕಪುರ ತಾಲೂಕದೆ. ಅದು ತಪ್ಪೋದರೆ ಇದಕ್ಕೆ ಕಳಿಸ್ಬಿಡ್ತೀವಿ ರಾಮನಗರ. ಅದು ತಪ್ಪೋದರೆ ಇದು ಕೊಳ್ಳೇಗಾಲಕ್ಕೆ ಕಳಿಸ್ಬಿಡ್ತೀವಿ. ಇಲ್ಲಲ್ಲ ಇಲ್ಲ ಹತ್ರ ಅಂದ್ಬಿಟ್ಟು ಇಲ್ಲೇ ಕನಕಪುರದಲ್ಲೇ ಗಾಡೀಲಿ ಕಳಿಸ್ಬಿಡ್ತೀವಿ. ಎಳ್ನೇ ಜಾದ ಮರಿ ಕೊಡ್ತಾರೆ ಹುಣಸನಹಳ್ಳಿಯಿಂದ. ಅಲ್ಲಿಂದ ತಂದು ನಾವು ಇಲ್ಲಿ ಜರ್ಕಿ ಎಳ್ನೇ ಜಾದ ಮರಿ ಕೊಟ್ಟರೆ ನಾವು ಒಂದಿನ ಬಿಟ್ಟು ತಿರ್ಗಾ ಸೊಪ್ಪು ಹಾಕ್ತೀವಿ. ಸೊಪ್ಪು ಹಾಕಿ ತಿರ್ಗಾ ಮೂರು ದಿನ ಆಯಿತು ಅಂದರೆ ತಿರ್ಗಾ ಜರ್ಕ್ ಮನಿಗೆ ಹೋಗ್ತವೆ. ತಿರ್ಗಾ 3 ದಿನ ಆಯಿತು ಅಂದರೆ ತಿರ್ಗಾ ನಾಲ್ಕನೇ ಜರ್ಕ್ ಮನಿಗೆ ಹೋಗ್ತವೆ. ಆಮೇಲೆ ಇನ್ನು ಒಂದು ವಾರ ಸೊಪ್ಪು ಹಾಕಿದ್ರೆ ಮಾಮೂಲಿ ಹಣ್ಣಿಗೆ ಶುರುವಾಗುತ್ತೆ. ಈ ಥರ ಸ್ಟೆಪ್ ಸ್ಟೆಪ್ ಮಡಿಕೊಂಡು ಸಾಕ್ತಾಯಿದ್ದೀವಿ. ಆಮೇಲೆ ಚಂದಕ್ಕೆ ಮಾಮೂಲಿಗೆ ಹಣ್ಣಿಗೆ ಬಿಡ್ತೀವಲ್ಲ, ಆ ಥರ ಹಣ್ಣಿಗೆ ಬಿಡ್ತೀವಿ. ಹಾಕಿ ಅಂತರ 4-5 ದಿನಕ್ಕೆ ಗೂಡು ಬಿಚ್ಚಿರ್ತೀವಿ. 7-8ಕ್ಕೆ ಮಾರ್ಕೆಟ್ಗೆ ಹಾಕ್ತೀವಿ. ಆಮೇಲೆ ಸಾಲುಗಡ್ಡಿ ಹಾಕಿದ್ದೀವಲ್ಲ, ಸಾಲುಗಡ್ಡಿ 3 ಅಡಿ 4 ಅಡಿಗೆ ಹಾಕಿದ್ದೀವಿ. ಅದು 15 ದಿನಕ್ಕೆ ಒಂದು ಸಾರಿ ಕಟ್ಟಿಂಗು ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿದ್ವಿ. ಕೃಷಿ ಇಲಾಖೆಯವರು ಬಂದು ನಮಗೆ ಈ ಥರ ಮಾಡಿ ಸಾಲುಗಡ್ಡಿ ಹಾಕಿ ಇದು ಮಾಡಿರಿ ಅಂತ ಹೇಳಿದ್ರು. ಆಗ ಹಾಕಿದಾಗಿಂದ ಈಸ್ಗೆ ನಮಗೆ ಆದಾಯ ಪರವಾಗಿಲ್ಲ. ಇವಾಗ ಬೆಳೆ ಬೆಳೆಗೂ ಪರವಾಗಿಲ್ಲ, ಏನೋ ಮೂರು ಕಾಸು ನೋಡ್ತಾ ಇದ್ದೀವಿ ದುಡ್ಡು.
ಉತ್ತಮ ಗುಣಮಟ್ಟದ ಗೂಡನ್ನು ಪಡೆಯಲು ರೇಷ್ಮೆ ಹುಳುಗಳಿಗೆ ಹಂತ ಹಂತವಾಗಿ ಹಿಪ್ಪು ನೇರಳೆ ಸೊಪ್ಪನ್ನು ನೀಡುತ್ತಾ ಹುಳುಗಳಿಗೆ ಯಾವುದೇ ಸೋಂಕು ತಗಲದಂತೆ ಕಾಳಜಿ ವಹಿಸುತ್ತಿರುವ ಶಿವಪ್ಪ ಅವರಿಗೆ ಪತ್ನಿ ಮಂಜಮ್ಮ ಮತ್ತು ಮಗ ಮಾದೇಶ ಅವರು ಸಾಥ್ ನೀಡುತ್ತಿದ್ದಾರೆ. ಬೇರೆಯವರ ಕೈಕೆಳಗೆ ಕೆಲಸ ಮಾಡುವ ಬದಲು ನಮ್ಮ ಭೂಮಿಯಲ್ಲಿ ನಾವೇ ಕಷ್ಟಪಟ್ಟು ದುಡಿದರೆ ನೆಮ್ಮದಿಯ ಜೀವನವನ್ನು ಸಾಗಿಸಬಹುದು ಎನ್ನುವ ಮಂಜಮ್ಮ ಅವರು ರೇಷ್ಮೆ ಕೃಷಿ ಒಂದು ಲಾಭದಾಯಕ ಉದ್ಯಮ ಎನ್ನುತ್ತಾರೆ.
ಸ್ವಲ್ಪ ನಾವು ಕಡ್ಡಿ ಹಾಕ್ಕೊಂಡು ಆರಂಭ ಮಾಡ್ತಿದ್ದೋ, ಅದೇನು ರಾಗಿ ಬೆಳೆ ಏನು ಗಿಟ್ಟುಬಾಟು ಆಗಲಿಲ್ಲ ನಮಗೆ. ಸ್ವಲ್ಪ ಇವಾಗ ರೈತರು ಬಂದು ಹೇಳ್ಕೊಟ್ಟು ಕೃಷಿ ಇಲಾಖೆಯವರು ಈ ಥರ ಕಡ್ಡಿ ಹಾಕಿ ಹುಳ ಬೆಳೆ ರೇಷ್ಮೆ ಬೆಳೆ ಅಂತ ಹೇಳಿದ್ದಾರೆ, ಮಾಡ್ತಾಯಿದ್ದೀವಿ. ಒಂದು ತಿಂಗಳಿಗೆ ಒಂದು ಬೆಳೆ ಬರುತ್ತೆ ಅದು. ಒಂದು ವಾರಕ್ಕೆ ಒಂದು ತಿಂಗ್ಳಿಗೊಂದ್ಸಲಿ ಕಟ್ ಮಾಡೋದು ಸೊಪ್ಪು. ಅದೊಂದು 75 ಮಟ್ಟೆ ಮಾಡಿದ್ರೆ ಒಂದು 30,000 35,000 ದುಡಿತೀವಿ. ಹಾಲು ಬೆಳಗ್ಗೆ ಒಂದು 10 ಲೀಟ್ರು, ಸಾಯಂಕಾಲ 10 ಲೀಟ್ರು ಹಾಕ್ತೀವಿ. ನಮ್ಮ ಮಗ ನಮ್ಮ ಯಜಮಾನ್ರು ನಾವು ಮೂರಾಳು ವ್ಯವಸಾಯನೇ ಮಾಡ್ತೀವಿ, ಎಲ್ಲೂ ಹೋಗ್ತಾಯಿಲ್ಲ. ಎಲ್ಲಾರು ಹೋದ್ರೆ 5,000 10,000 ಕೊಡ್ತಾರೆ, ಏನು ಕಾಯ್ತದೆ ನಮಗೂ ದುಡಿಮೆ ಸಾಲಲ್ಲ ಅಂತ ಥರ ಮಾಡ್ಕೊಂಡು ಹೋಗ್ತಾಯಿದ್ವಿ. ಒಂದು 20 ಕೋಳಿ ಅವೆ, ಒಂದು 6 ತಿಂಗಳು ಸಾಕ್ತಾರೆ ಕೆಜಿ 400 ರೂಪಾಯಿ 450 ರೂಪಾಯಿ ಕೊಡ್ತೀವಿ. ಬೆಳಗ್ಗೆ ಎದ್ದು ಕಷಾಯ ತಕ್ಕಬೇಕು, ಹಸ್ಗಳು ತೊಳಿಬೇಕು, ಹಾಲು ಕರಿಬೇಕು. ಹಾಲು ಹಾಕ್ಬಿಟ್ಟು ಬಂದು ನಮ್ಮ ಯಜಮಾನ್ರು ನಮ್ಮ ಮಗಾರು ಸೊಪ್ಪು ಕಟ್ ಮಾಡ್ತಾರೆ. ಬಂದು ಹುಳ ಮಿಳಿಗೆ ಹುಳಿಗೆ ಹಾಕಬೇಕು. ಅವು ಏನು ಹೆಚ್ಚು ಕಡಿಮೆ ಹುಳ ಗಲೀಜಿಗಿದ್ದಾವೆ ಇಲ್ಲವೇ ಸಪ್ಪೆ ಇದು ಇದು ಬಂದವೆ ನೋಡ್ಕೋಬೇಕು. ಅವು ಪೌಡ್ರು ಸುಣ್ಣ ಹೊಡಿಬೇಕು. ಆ ಥರ ಸಾಯಂಕಾಲ ಗಂಟ 2 ಟೈಮು, ಒಂದು ದಿವ್ಸಕ್ಕೆ 2 ಟೈಮು ಸೊಪ್ಪು ಹಾಕಬೇಕು, ಸುಣ್ಣ ಹೊಡಿಬೇಕು. ತಿರ್ಗಾ ಮಧ್ಯಾಹ್ನದಿಂದ ಆಚೆ ಹುಲ್ ಕುಯ್ದು ಹಸ್ಗಳು ಹಾಲು ಕರ್ದು ಆಡವೆ, ಒಂದು 6 ಕಾಲು ನಡೆ ಹಾಲು ಆಡವೆ, ಆಡು ಸೊಪ್ಪು ಕೊಟ್ಟಬೇಕು, ಸೊಪ್ಪು ಮೇಯಿಸ್ಬೇಕು, ಕೋಳಿಗೆ ಮೇವು ಹಾಕಬೇಕು. ಆ ಥರ ನಾವು ತಿರ್ಗಾ ಸಾಯಂಕಾಲ ಹಾಲು ಕರಿಬೇಕು. ತಿರ್ಗಾ 5 ಗಂಟೆ 5:30ಗೆ ಸೊಪ್ಪು ಹಾಕ್ಬೇಕು, ಸೊಪ್ಪು ಕಟ್ ಮಾಡಿ. ಅಷ್ಟಿದೆ, ಅಷ್ಟು ನಮ್ಮ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹುಲ್ಲಿನ ಬೆಳೆಗೆ ಗಾಳಿ ಬಿಸಿಲು ಗಾಳಿ ವಾತಾವರಣ ಬರಬೇಕು, ತಂಪಗಿರಬೇಕು. ಬಿಸಿಲು ಕಾಲ ಬಂದರೆ ಮ್ಯಾಲೆ ಗರಿ ಇಡಬೇಕು, ಅದ್ರ ಮೇಲೆಗಡೆ ಆ ಗಾಳಿ ಕಿಟಕಿಗಳೆಲ್ಲ ತೆಗ್ದಾಕ್ಬೇಕು. ಸಾನೆ ಹಬೆಗಾಲ ಬಂದರೆ ಸ್ವಲ್ಪ ಹಬೆ ಆಯ್ತದೆ, ಅದಕ್ಕೆ ಕಿಟಕಿಗಳು ತೆಗ್ದಾಕ್ದಂಗೆ ಇರಬೇಕು, ಆ ಥರ ಇರಬೇಕು. ಕಿಟಕಿಗಳಿಗೆಲ್ಲ ಮಿಸ್ ಹೊಡಿಬೇಕು, ನೊಣ ಬರಬಾರ್ದು. ನೊಣ ಕುತ್ಕೊಂಡ್ರೆ ಉಜಿ ನೊಣ ಕುತ್ರೆ ಹುಳ ಏಟಾಯ್ತವೆ, ಅದಕ್ಕೆಲ್ಲ ಮಿಸ್ ಹೊಡಿಬೇಕು. ಸೊಳ್ಳೆ ಪರ್ದ ಹಾಕಬೇಕು ತೋಟಕ್ಕೆಲ್ಲ, ಇದು ಸ್ಟ್ಯಾಂಡ್ಗಳಿಗೆಲ್ಲ ಆಯ್ದು ಚಂದ್ರಿಕೆ ಮೇಲೆ ಬಿಡಬೇಕು. ಒಂದು ವಾರಕ್ಕೆ ಅದನ್ನ ಬಿಡಿಸಿ ಎತ್ಕೊಂಡು ಹೋಗ್ಬೇಕು ಮಾರ್ಕೆಟ್ಗೆ. ಅದು ರೇಟ್ ಇದ್ದಂಗೆಲ್ಲ 450, 350, 500 ಗಂಟನೂ ಅದೇ. ನಾವು ಬೆಳೆ ಬೆಳೆದಂಗೆ ನಮ್ಮ ಅಧಿಕ. ಆರಂಭ ಕಷ್ಟ ಅಂತ ಅಲ್ಲಿ ಇಲ್ಲಿ ಹೋಗಿ ದುಡಿಯೋಕೆ ಹೋಯ್ತಾರೆ. ಹೆಣ್ಮಕ್ಳು ಆಚೆ ಹೋಗಿ ದುಡಿಯೋದು ಕಷ್ಟ. ನಮ್ಮದು ಭೂಮಿಲಿ ನಾವು ಬೆಳೆದ್ರೆ ಎಷ್ಟೋ ಕಷ್ಟಪಟ್ಟರೆ ನಮಗೂ ಅನುಕೂಲ ಅದೇ. ನಮ್ಮ ಭೂಮಿಲಿ ನಾವೇ ಮಾಡಿದ್ರೆ ನಮಗೆ ಸೇಫ್ಟಿ, ನಾವು ಇನ್ನೊಬ್ರ ಹತ್ರ ಕೈ ಚಾಚೋ ಬದಲು.
ರೇಷ್ಮೆ ಕೃಷಿಯಲ್ಲಿ ತಾವು ಸಾಗಿ ಬಂದ ದಾರಿಯ ಕುರಿತು ವಿವರಿಸಿದ ಮಾದೇಶ್ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಾವು ರೇಷ್ಮೆಯನ್ನು ಬೆಳೆಯುತ್ತೇವೆ. 21 ದಿನದ ಬೆಳೆ ಅದು. ಒಂದನೇ ಜಾರದ ಮರಿಯನ್ನು ತಂದು ಎರಡನೇ ಜಾರ ಸೊಪ್ಪು ಹಾಕುತ್ತೇವೆ. ಎರಡನೇ ಜಾರ ಆದಮೇಲೆ ಮೂರನೇ ಜಾರ ಬದಲಾಯಿಸುತ್ತೇವೆ. ನಾಲ್ಕನೇ ಜಾರ ಬದಲಾದ ಮೇಲೆ ಮಾದರಿ ಬರುತ್ತೆ. ಮಾದರಿಯನ್ನು ಹುಳ ಹಾಕಿ ಚಂದ್ರಿಕೆಯಾಗಿ ಬೆಳೆಯುತ್ತೇವೆ. 100 ಮೊಟ್ಟೆ ಅಂದರೆ 40,000 ರಿಂದ 50,000 ಬೆಳೆ ಬರುತ್ತೆ. ನಾವುಗಳು ಇನ್ನೊಬ್ಬರ ಹತ್ತಿರ ಕೆಲಸಕ್ಕೆ ಹೋಗಲು ಸಾಧ್ಯವಿಲ್ಲ. ನಮ್ಮ ಹತ್ತಿರ ನಾವು ಬೇರೆಯವರ ಜೊತೆ ಕೆಲಸ ಮಾಡಲು ಕಾರಣವಿಲ್ಲ. ಆದರೆ ನಮಗೆ ಇಷ್ಟವೂ ಇಲ್ಲ. ನಮ್ಮ ರೈತರು ನಮ್ಮ ತಂದೆ ತಾಯಿಯ ಜೊತೆ ಕೆಲಸ ಮಾಡಿ ಅಲ್ಲೇ ದುಡ್ಡು ಸಂಪಾದನೆ ಮಾಡುತ್ತೇವೆ. ಬೇರೆಯವರ ಜೊತೆ ಕೆಲಸ ಮಾಡಲು ನಮಗೆ ಇಷ್ಟವಿಲ್ಲ. ನಾವು ರೈತನಾಗಿ ಬಾಳಲು ಹೆಮ್ಮೆಯನ್ನು ಪಡುತ್ತೇವೆ. ಪ್ಲಸ್ ರೇಷ್ಮೆಯನ್ನು ಬೆಳೆಯುತ್ತೇವೆ. ರೇಷ್ಮೆಯಲ್ಲಿ ಮತ್ತು ಮೇಕೆ, ಕೋಳಿ ಮುಂತಾದವುಗಳನ್ನು ಬೆಳೆದು ಇಲ್ಲೇ ತಂದೆ ತಾಯಿಯ ಜೊತೆ ಸುಖವಾಗಿರುತ್ತೇವೆ. 4 ಜನಕ್ಕೆ ಅನ್ನ ಹಾಕುತ್ತೇವೆ.
ಜಮೀನಿನಲ್ಲಿ ಕೃಷಿ ಮಾಡಲು ನೀರು ಕಡಿಮೆ ಇದೆ ಎಂದು ಕೃಷಿಯಿಂದ ವಿಮುಕ್ತರಾಗುವ ಬದಲು ರೇಷ್ಮೆ ಕೃಷಿಯನ್ನು ಅವಲಂಬಿಸಿದರೆ ಯಶಸ್ವಿ ಆಗಬಹುದು ಎನ್ನುವುದನ್ನು ಸಾಧಿಸಿ ತೋರಿಸಿರುವ ಶಿವಪ್ಪ ಅವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ.